ಮನೆ ತಗೊಂಡಾರು ಅವ್ರ ಕಡೆ ಪಾಪ ಒಂದು ಟ್ವೆಂಟಿ ಥರ್ಟಿ ಸೈಟ್ ಇರ್ತೈತಿ, ಅಷ್ಟ ಒಂದ್ ಐದಾರು ಲಕ್ಷ ರೂಪಾಯಿ ಇರ್ತೈತಿ ಅವ್ರ ಕಡೆ. ಆ ಥರದಲ್ಲಿ ಒಂದು ಸಣ್ಣ ಮನೆ ಕಟ್ಟೆ ಇರಾಕತ್ತಾರು. ಅದು ನಾವು ಇಲ್ಲಿಗಲ್ ಹೇಳ್ತೀವಿ, ಪರ್ಮಿಷನ್ ಇಲ್ಲ ಅಂದ್ರೆ ಹೇಳ್ತೀವಿ. ಇಂಥ ಬೆಳಗಾವದಲ್ಲಿ ಒಂದು ಇಪ್ಪತ್ತು ಮೂವತ್ತರಿಂದ ನಲ್ವತ್ತು ಸಾವಿರ ಮನೆ ಇರಬೇಕು. ಭಾಳ ಮಂದಿ ಬರಕತ್ತಾರ. ಈ ಎಷ್ಟೇ ಯಾವಾಗ ಚಾಲು ಆಗಿದೆ, ಯಾರ್ದು ರಿಜಿಸ್ಟರ್ ಇದ್ದೇ ಇದೆ ಅವ್ರಿಗೆಲ್ಲ ಈಗ ಜಾಸ್ತಿ ಆಗ್ತಾ ಇದೆ. ಬಾಂಡ್ ಮೇಲೆ ಯಾವ್ದಿದೆ ಅದು ಆಗ್ತಾ ಇಲ್ಲ. ನಮ್ಮ ಬೇಡಿಕೆ ಇತ್ತು. ಮತ್ತು ನಾನು ನಮ್ಮ ಜಿಲ್ಲಾ ಸಚಿವರಿಗೆ ಮಾತಾಡಿದ ಮೇಲೆ ಅವ್ರು ಹೇಳಿದ್ರು, ತಾವು ಯು ಡಿ ಸಚಿವರ ಜೊತೆ ಮಾತಾಡಿ ನಾನು ಹೇಳ್ತೀನಿ, ಮತ್ತು ಜಿ ಮುಖ್ಯಮಂತ್ರಿ ಇರ್ತಾರೋ ಅವಳಿಗೆ ಮುಖ್ಯಮಂತ್ರಿ ಜೊತೆ ಮಾತಾಡಿ ಅಂದ್ರೆ ಅದು ಅಡ್ವೈಸ್ ಕೊಟ್ಟಿದ್ರು ಅವರು. ನಾ ಯು ಡಿ ಸಚಿವರು ಸಾಹೇಬ್ಗೆ ಮಾತಾಡಿ ಹೇಳಿದ್ದು, ಹಿಂಗೆ ಪರಿಸ್ಥಿತಿ ಇದೆ, ಅಟ್ಲೀಸ್ಟ್ ಯಾರ ಕಡೆ ಎಲೆಕ್ಟ್ರಿಸಿಟಿ ಬಿಲ್ ಇದೆ, ಪವರ್ ಕನೆಕ್ಷನ್ ಯಾರ ಕಡೆ ಇದೆ, ಯಾರ ಕಡೆ ವಾಟರ್ ಕನೆಕ್ಷನ್ ಇದೆ, ಅದು ಮನೆಗೆ ತಾವು ರೆಗ್ಯುಲರೈಸ್ ಮಾಡಿ ಅವ್ರಿಗೇನು ಇ ಎಸ್ ಮಾಡಿಕೊಡಿ ಅಂತ. ಅದು ಪ್ರಸ್ತಾವ ನಾವು ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ ಕಡೆ ಇಟ್ಟಿದ್ನಿ ಮತ್ತು ಅವ್ರಿಗೆ ಮಾತಾಡಿದ್ನಿ ಅವ್ರ ಜೊತೆನು. ಇಂಥ ಇಂಥ ಪರಿಸ್ಥಿತಿ ಭಾಳ ಬಡ ಬಡವ್ರ ಮಂದಿಗೆ ತೊಂದರೆ ಆಗ್ತಾ ಇದೆ. ಇಮಿಡಿಯೇಟ್ಲಿ ಅವ್ರ ಆಕ್ಷನ್ ತಗೊಂಡ್ರು, ಮಾಡೋಣ ಅಂದ್ರೆ ಹೇಳಿದಾರು ಮತ್ತೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈಗ ಯು ಡಿ ಸೆಕ್ರೆಟರಿ ಕಡೆ ಹೋಗಿ ಡಿಪಾರ್ಟ್ಮೆಂಟ್ಗೆ ಹೋಗಿ ಅದು ಎಸ್ ಒ ಪಿ ಬಂದ ಮೇಲೆ ಇದು ಏನ್ ಡೈರೆಕ್ಷನ್ಸ್ ಬರ್ತಾವ ಸರ್ಕಾರದಿಂದ ಆ ಪ್ರಮಾಣ ರಿಜಿಸ್ಟ್ರೇಷನ್ ಚಾಲೂ ಮಾಡ್ತೀವಿ.
ಈಗ ಲಿಸ್ಟ್ ಏನಾದ್ರು ಮಾಡ್ಕೊಂಡಿದ್ರಿ ಸರ್?
ಸರ್ ಎಷ್ಟು ಸರ್ ಎಷ್ಟು ಕುಟುಂಬಗಳಿಗೆ ಅನುಕೂಲ ಆಗುತ್ತೆ ಸರ್?
ಎಷ್ಟು ಎಷ್ಟು ಟೋಟಲ್ ಹೌಸಸ್ ಎಷ್ಟು ಅದಾವ?
ಸರ್, ಎಷ್ಟು ಕುಟುಂಬಗಳ
ನೋಡಿ, ಒಂದ್ಸರ್ತಿ ಆಯ್ತಂದ್ರೆ ಬೆಳಗಾವ್ ಸಿಟಿಗೆ ನಮ್ದು ಮೂವತ್ತು ನಲ್ವತ್ತು ಸಾವಿರ ಮನಿ ಅದಾರ,
ಅಂದ್ರೆ ಅಷ್ಟು ಕುಟುಂಬಗಳು.
ಅಷ್ಟು ಕುಟುಂಬಗಳು ಅದಾರು. ಅದು ಬಿಟ್ಟ ಇದ್ ಜಾರಿ ಆಯ್ತಂದ್ರೆ ಬರೀ ಬೆಳಗಾವ್ ಸಿಟಿ ಸಲುವಾಗಿ ಆಗೋದಿಲ್ಲ, ಪೂರ್ಣ ರಾಜ್ಯ ಸಲುವಾಗಿ ಆಗ್ತೈತಿ, ಪೂರ್ಣ ರಾಜ್ಯ ಬಡವ್ರ ಸಲುವಾಗಿ ಆಗ್ತೈತಿ. ಮತ್ತೆ ನಮ್ಮ ಸರ್ಕಾರದ ಮೊದಲೇ ಹೇಳಿದ್ದೀವಿ ನಾವು, ನಾವು ಬಡವ್ರ ಸಲುವಾಗಿದೆ, ಅದ್ರ ಸಲುವಾಗಿ ನಾವು ನಮ್ದು ಐದು ಗ್ಯಾರಂಟಿನೂ ಕೊಟ್ಟಿದ್ದೀವಿ, ಮನೇನೂ ಇದಾಗ್ತೈತಿ ಆಗ್ತೈತಿ ರೆಗ್ಯುಲರೈಸ್ ಆಯ್ತಂದ್ರೆ ಪೂರ್ಣ ರಾಜ್ಯದಲ್ಲೇ ಇದ್ರದ್ದು ಫಾಯ್ದಾ ಆಯ್ತು.
ಸರ್, ಇದು ಇಲ್ಲಿಗಲ್ ಅಂತೇಳಿ ಅವ್ರ ಸೌಲಭ್ಯಗಳು ಸಹಿತ, ಸರ್ಕಾರಿ ಸೌಲಭ್ಯಗಳು ಸಹಿತ ವಂಚಿತರಾಗ್ತಾ ಇದ್ದಾರೆ.
ಬೆಳಗಾವಿ
ಇಲ್ಲಿಗೆಲ್ಲ ಇಲ್ಲಂದ್ರೆ ನಾವು
ಅಂದ್ರೆ ನಳ ಆಗಿರ್ಬೋದು, ವಿದ್ಯುತ್, ಬೇರೆ ಬೇರೆ.
ಈಗ ವಿದ್ಯುತ್ ಇದೆ, ವಾಟರ್ ಕನೆಕ್ಷನ್ ಇದೆ, ಹಕ್ಕು ಇದೆ ಅವ್ರಿಗೆ. ಅದು ಅದನ್ನ ನಾವು ಡಿನೈ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದ್ಸರ್ತಿ ಮನೆಗೆ ಕಟ್ಟಿದ ಮೇಲೆ ನೀರಿನ ಕನೆಕ್ಷನ್, ನೀರ್ ಕನೆಕ್ಷನ್ ಕೊಡೋದು ನಮ್ ಕರ್ತವ್ಯ, ಮತ್ತು ಅವ್ರು ತಗೊಳ್ಳೋದು ಅವ್ರದ್ದು ಹಕ್ಕಿದೆ, ಕೇಳೋದು ನಮ್ಗೆ. ಅದು ಹಕ್ಕು ಅವ್ರದ್ದು ನಾವು ಪೂರ್ಣ ಮಾಡಕತ್ತೀವಿ. ಒಂದ್ಸರ್ತಿ ಲೀಗಲ್ ಆಯ್ತಂದ್ರೆ ಪಾಪ ಅವ್ರಿಗೆ ಲೋನ್ ತಗೊಳಿಕ್ ಬರ್ತೈತಿ, ಏನು ಮಾಡ್ಲಿಕ್ ಬರ್ತೈತಿ.
ಸರ್, ಈ ವಾಟರ್ ಕನೆಕ್ಷನ್ ನೀರು ಬಿಲ್ ಇದ್ರೆ ಸರ್, ಇದು ಕರೆಂಟ್ ಬಿಲ್ ಇದ್ರೆ ಅಷ್ಟೇ ಇದು ಮಾಡ್ತೀರಾ, ಅನುಕೂಲ ಮಾಡ್ಕೊಡ್ತೀರಾ ಅವ್ರಿಗೆ?
ಹಾ, ಅನುಕೂಲ ಮಾಡ್ಕೊಡ್ತೀವಿ. ಅದು ನಾವು ಪ್ರಸ್ತಾವ ಇದೆ ನಮ್ದು. ಈ ಸರ್ಕಾರದಿಂದ ಏನೇನ್ ಎಸ್ ಒ ಪಿ ಬರ್ತೈತಿ ಅದ್ರ ಮೇಲೆ ನೋಡೋಣ ಏನು ಮಾಡ್ತೀವಿ.
ಅಂದ್ರೆ ಇದು ಇಡೀ ರಾಜ್ಯಕ್ಕೆ, ಬೆಳಗಾವಿ ಮಾತ್ರ ಅಲ್ಲ, ಇಡೀ
ನಾವು ಬೆಳಗಾವ್ ಸಲುವಾಗಿ ನಮ್ದು ಸಲುವಾಗಿ ಕೇಳಿದೇವಿ. ಆಯ್ತಂದ್ರೆ ಪೂರ್ಣ ರಾಜ್ಯಕ್ಕೆ ಆಗೋದು, ಬರೀ ಒಂದ್ ಸಿಟಿ ಸಲುವಾಗಿ ಆಗೋದಿಲ್ಲ.
ಅಲ್ಲ, ನೀವು ನೀವು
ಸರ್ ಸರ್ ಇದನ್ನ ಏನ್ ಮಾನದಂಡ ಏನಾದ್ರು ಇದ್ರೊಳಗ ನೀವು ಹೇಳುವಾಗ ಅಥವಾ ಅಲ್ಲಿ ಸಿ ಎಂ ಅವ್ರು ನೀವು ಪ್ರಸ್ತಾವನೆ ಮಾಡುವಾಗ ಇಷ್ಟೇ ಅಂದ್ರೆ ತರ್ಟಿ ಟ್ವೆಂಟಿ ಇರ್ಬೇಕು, ತರ್ಟಿ ಫಾರ್ಟಿ ಇರ್ಬೇಕು, ಹಿಂಗೇನಾದ್ರು ಒಂದು ಮಾನದಂಡ ಏನಾದ್ರು ಐತೆ ಸರ್?
ನಾವು ಬಡವ್ರ ಮನೆ ಸಲುವಾಗಿ ಅಂದ್ರೆ ಹೇಳಿದ್ದೇನೆ. ಅದೇ ಏನಿಲ್ಲ, ಈಗ ಎಸ್ ಒ ಪಿದಲ್ಲಿ ಏನ್ ಮಾಡ್ತಾರೋ, ಟ್ವೆಂಟಿ ಥರ್ಟಿ ಮಾಡ್ತಾರೋ, ಥರ್ಟಿ ಫಾರ್ಟಿ ಮಾಡ್ತಾರೋ, ಅದು ನೋಡ್ಬೇಕು.
ಅಂದ್ರೆ ಅದಕ್ಕೆ ಮಾನದಂಡ ಏನು?
ಈಗ ತಾವು ಮನವಿ ಕೊಟ್ಟಿದ್ದೀರಿ, ಏನೇನ್ ಆಗ್ಬೇಕು, ಯಾರ್ಯಾರ್ದು ಆಗ್ಬೇಕು, ಹೆಂಗ್ ಆಗ್ಬೇಕು ಅನ್ನುವಂಥ ತಾವು ಈಗ ಹೋಗಿ ಸೆಕ್ರೆಟರಿಗೆ ಭೇಟಿಯಾಗಿ ಅದನ್ನ
ಹಾ, ಅದು ಬೆಟ್ಟಾಗಿ ಕೊಡ್ತೀವಿ. ಅದು ಅದಿನ್ ಪ್ರಿನ್ಸಿಪಲ್ ಸಿ ಎಂ ಮತ್ತು U D secretary, U D minister ಮತ್ತು ನಮ್ಮ ಜಿಲ್ಲಾ ಸಚಿವರು ಅಗ್ರಿ ಆಗಿದ್ದಾರೆ. ಇದ್ರ ಮೇಲೆ ಅದು ಪ್ರೊಸೆಸ್ ಸ್ಟಾರ್ಟ್ ಆಗೋದು. ಅದು
ಯಾವಾಗಿಂದ ಅಪ್ಲೈ ಆಗಿದೆ?
ಅಂದ್ರೆ ಇದು ಸರ್ಕಾರಕ್ಕೂ ರೆವೆನ್ಯೂನು ಬರ್ತೈತಿ,
ಇಮಿಡಿಯೇಟ್ಲಿ ಇಮಿಡಿಯೇಟ್ ಇಮಿಡಿಯೇಟ್ಲಿ ಮಾಡ್ತೀವಿ ಅದು.
ಸರ್ಕಾರಕ್ಕೂ ರೆವೆನ್ಯೂನು ಬರ್ತೈತಿ, ಜೊತೆಗೆ ಅವ್ರಿಗೆ ಅನುಕೂಲ ಆಗ್ತೈತಿ.
ಫಸ್ಟ್ ಟೈಮ್ ಡಬಲ್ ಟ್ಯಾಕ್ಸ್ ತಗೊಂಡು ಒಂದ್ಸರ್ತಿ ಅದ ರೆಗ್ಯುಲರ್ ಮಾಡ್ಕೊಡ್ತೀವಿ. ಆಮೇಲೆ ರೆಗ್ಯುಲರ್ ಆಯ್ತ ಮೇಲೆ ಆಗ್ತೈತಿ. ಮತ್ತೆ ಇನ್ನೊಂದಿದೆ, ಈಗ ಯಾರ್ದು ಮನೆ ಇದೆ ಅಷ್ಟೇ, ಮುಂದೆ ಯಾರು ಕಟ್ಲಿಕ್ಕೆ ಹೋಗಿದಂದ್ರ ಸರ್ಕಾರ ಅಲೌ ಮಾಡೋದಿಲ್ಲ. ನಮ್ದು ಎಲ್ಲಾರ್ಗೆ ವಿನಂತಿ ಇದೆ, ತಾವು ಬಾಂಡ್ ಮೇಲೆ ಮನೋ ಮನಿ ತಗೋಬೇಡಿ. ಇತರ ಮುಂದೆ ಇತರ ಮುಂದೆ ಅಲೌ ಆಗೋದಿಲ್ಲ. ಇತರ ಮುಂದೆ ತಗೊಂಡಂದ್ರೆ ರೆಗ್ಯುಲರ್ ಮಾಡೋದಿಲ್ಲ. ಮತ್ತೆ ಯಾವಾಗ ಸರ್ಕಾರದಿಂದ ಯಾವ ಬುಡ ಇರ್ಲಿ, ಕಾರ್ಪೊರೇಷನ್ ಇರ್ಲಿ, ಯಾವಾಗ ಆ ಥರ ಡೆಮಾಲಿಷನ್ ಆರ್ಡರ್ ಮಾಡ್ತಾರೋ, ಈಗ ನೀವು ಸ್ಟಾರ್ಟ್ ಮಾಡಿದಂದ್ರೆ ಅದು ಮುಂದೇನು ಆಗೋದಿಲ್ಲ. ಅದು ಇದು ಲೇಔಟ್ ಯಾರು ಮಾಡ್ತಾರೋ ಅವರು ಪ್ಲಾಟ್ ತಗೋರಿ ಅಂದ್ರೆ ನಮ್ದು ವಿನ- ವಿನಂತಿ ಇದೆ.
ಸರ್, ಈಗ ಸಿಟಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಎಲ್ಲೆಲ್ಲಿದೆ, ಏನೇನು ಕ್ರಮ ಕೈಗೊಂಡು?
ಕುಡಿ ನೀರ್ದು ವಾಟರ್ ಇದು ಎಲೆಕ್ಟ್ರಿಸಿಟಿ ಫೇಲಿಯರ್ ಸಲುವಾಗಿ ಸ್ವಲ್ಪ ಹೆಚ್ಚು ಬರ್ತಾ ಇತ್ತು. ಈಗ ರೆಗ್ಯುಲರ್ ರೆಗ್ಯುಲರ್ ಆಗಿದೆ, ಈಗ ಪ್ರಾಬ್ಲಮ್ ಇಲ್ಲ. ಮತ್ತೆ ಎಲ್ ಎನ್ ಟಿ ಅವ್ರಿಗೆ ಹೇಳಿದೆ ನಾನು, ಇಮಿಡಿಯೇಟ್ಲಿ ತಾವು ಕೆಲಸ ಫಾಸ್ಟ್ ಮಾಡಿ, ತಮ್ಮ ಪೀರಿಯಡ್ ಯಾವಾಗ ತನಕ ಇದೆ ಆ ಪೀರಿಯಡ್ ಒಳಗ ಮುಗಿಸ್ಲಿಕ್ಕೆ ಪ್ರಯತ್ನ ಪ್ರಯತ್ನ ಮಾಡಿ. ಮತ್ತು ಯು ಡಿ ಸಚಿವರಿಗೆ ಅದು ಅವ್ರಿಗೆ ಗಮನಕ್ಕೆ ತಗೊಂಡು ಬಂದೇನೆ ನಾನು ಆಕ್ಷನ್ ತಗೊಳ್ಳಿಕ್ಕೆ.
ಈಗ ಎಲ್ ಎನ್ ಟಿ ಬಂದಾಗಿಂದ ವಾಟರ್ ಸಪ್ಲೈನೇ ಸರಿಯಾಗಿ ಆಗ್ತಾ ಇಲ್ಲ. ವಾಲ್ಗಳು ಎಲ್ಲಿ ಅದಾವ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರು ಹೆಂಗ್ ಸಪ್ಲೈ ಮಾಡ್ತಾರೆ ಸರ್? ಅವಾಗ ಎಲ್ ಎನ್ ಟಿ ಕಂಪ್ನಿ ಬಂದಾಗಿಂದ ಬಹಳ ತೊಂದರೆ ಆಗ್ತಾ ಇದೆ.
ಹೆಲ್ಪ್ ಲೈನ್ ಫೋನ್ ಮಾಡಿ ಹೆಲ್ಪ್ ಲೈನ್ ಯಾರು ಹತ್ತಲ್ಲ, ಫೋನ್ ಎತ್ತಂಗಿಲ್ಲ.
ಜನರನ್ನ ಆರೋಪ ಮಾಡ್ತಾ ಇದ್ದಾರೆ.
ಹೆಲ್ಪ್ ಲೈನ್ ಲೈನ್ ಇದು ಫೋನ್.
ಈಗ ಮಾಡೋದು ಮಾತಾಡಿದ್ದು ನಾನು ಸಚಿವರ ಜೊತೆ ಮಾತಾಡಿದ್ದೀನಿ, ಜಿಲ್ಲಾ ಸಚಿವರ ಜೊತೆ ಮಾತಾಡಿದ್ದೀನಿ. ಕ್ರಮ ತಗೊಳ್ಳೋದು ಅವ್ರ ಮೇಲೆ. Will take action is
Seven.
ಆಗುತ್ತೆ.
ಅಲ್ಲ.